ಇನ್ನು ಪಾಪಿ ಪಾಕಿಸ್ತಾನಕ್ಕೆ ಎಷ್ಟೇ ಪೆಟ್ಟು ಕೊಟ್ಟರೂ ಕೂಡ ಇನ್ನೂ ಬುದ್ಧಿ ಬರ್ತಾ ಇಲ್ಲ ಅಂತ ಕಾಣಿಸುತ್ತೆ. ಮೊನ್ನೆ ಅಷ್ಟೇ I M F ಇಂದ ಎಂಟೂವರೆ ಸಾವಿರ ಕೋಟಿ ಸಾಲವನ್ನ ಪಡ್ಕೊಂಡಿದೆ. ಇವತ್ತು ಪಾಕಿಸ್ತಾನದ ಮೇಲೆ ಹತ್ರತ್ರ ಹತ್ತು ಲಕ್ಷ ಕೋಟಿಯಷ್ಟು ಸಾಲ ಇದೆ. ಕಿತ್ಕೊಂಡು ತಿನ್ನೋ ಪರಿಸ್ಥಿತಿ ಇದೆ. ಆ ಹತ್ತು ಲಕ್ಷ ಹಣವನ್ನ ತಗೊಂಡು ಅಭಿವೃದ್ಧಿ ಮಾಡಿದ್ರೆ ಇವತ್ತು ಪಾಕಿಸ್ತಾನಕ್ಕೆ ಇಂಥ ಗತಿ ಬರ್ತಾ ಇರ್ಲಿಲ್ಲೇನೋ. ಇವತ್ತು ಇಡೀ ಪಾಕಿಸ್ತಾನದ ಜನರೇ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಇದೆಲ್ಲದರ ನಡುವೆ ಭಾರತ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಂತ ಉಗ್ರರಿಗೆ ತಲಾ ಒಂದೊಂದು ಕೋಟಿ ರೂಪಾಯಿ ಪರಿಹಾರವನ್ನ ನೀಡೋದಕ್ಕೆ ಘೋಷಣೆ ಮಾಡಿದೆ. ಆ ಹಣ ಜಮೆ ಆಗ್ತಿರೋದು ಮಾತ್ರ ಉಗ್ರನ ಅಕೌಂಟ್ಗೆ. ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ಸತ್ತ ಉಗ್ರರ ಕುಟುಂಬಕ್ಕೆ ಕೋಟಿ ಪರಿಹಾರ. ಉಗ್ರ ನಾಯಕ ಅಜರ್ ಕೈಗೆ ಹದಿನಾಲ್ಕು ಕೋಟಿ ರೂಪಾಯಿ. ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಹಿಂದೂಗಳ ನೆತ್ತಿ ಸೀಳಿದ ಉಗ್ರರ ವಿರುದ್ಧ ಕೈಗೊಳ್ಳೋಕೆ ಮುಂದಾದ ಪ್ರತಿಕಾರವೇ ಆಪರೇಷನ್ ಸಿಂಧೂರ್. ಮೇ ಏಳರಂದು ನಡುರಾತ್ರಿ ಪಾಕ್ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿತ್ತು ಭಾರತದ ವಾಯುದಳ. ಆಗ ಪಾಕಿಸ್ತಾನದಲ್ಲಿದ್ದ ನಾಲ್ಕು ಹಾಗೂ ಪಿಒಕೆಯಲ್ಲಿನ ಐದು ಭಯೋತ್ಪಾದಕರ ನೆಲೆಗಳು ಭಾರತದ ಬಾಂಬ್ ದಾಳಿಗೆ ಡಮ್ ಡಮಾರ್. ಪ್ರಮುಖವಾಗಿ ಪಾಕ್ ಪ್ರೇರಿತ ಉಗ್ರರು ಎಲ್ಲೆಲ್ಲಿ ಅಡಗಿದ್ದಾರೋ ಆ ಎಲ್ಲದರ ಬಗ್ಗೆ ಗುಪ್ತಚರ ಮಾಹಿತಿ ಪಡೆದಿದ್ದ ಭಾರತ ಉಗ್ರರ ನೆಲೆಗಳಿಗೆ ಗುರಿ ಇಟ್ಟಿ ಉಡಾಯಿಸಿದೆ. ಆಗ ಒಂಬತ್ತು ಉಗ್ರ ಅಡ್ಡೆಗಳ ಮೇಲೆ ನಡೆದ ಭಾರತದ ವಾಯುದಾಳಿಯಲ್ಲಿ ಸತ್ತವರು ನೂರಕ್ಕೂ ಹೆಚ್ಚು ಉಗ್ರರು. ಇದರಲ್ಲಿ ಭಾರತ ಪ್ರಮುಖವಾಗಿ ಟಾರ್ಗೆಟ್ ಮಾಡಿದ್ದು ಬಹವಲ್ಪುರದಲ್ಲಿನ ಜಾಮಿಯಾ ಮಸೀದ್ ಸುಬಾನ್ ಅಲ್ಲಾ ಕಟ್ಟಡವನ್ನ. ಇಟ್ಟ ಗುರಿ ಮಿಸ್ ಆಗ್ಲೇ ಇಲ್ಲ. ಭಾರತದ ಕರಾರುವಾಕ್ ಮಿಸೈಲ್ ಅಟ್ಯಾಕ್ಗೆ ಖತಮ್ ಆಗಿದ್ದು ಹದಿನಾಲ್ಕು ಉಗ್ರರು. ಇದರಲ್ಲಿ ಜೈಷ್ ಇ ಮೊಹಮ್ಮದ್ನ ಮುಖ್ಯಸ್ಥ ಮಸೂದ್ ಅಜರ್ನ ಸೋದರಿ, ಆಕೆ ಪತಿ, ಅಜರ್ ಸೋದರ ಸೊಸೆ ಕುಟುಂಬ ಸೇರಿದಂತೆ ಆಗ ಕಲಸಾಗಿದ್ದು ಹದಿನಾಲ್ಕು ಜನರ ಸಂಬಂಧಿಕರು. ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಪುಡಿಗಟ್ಟಿದ್ದು ಒಂಬತ್ತು ಉಗ್ರ ನೆಲೆಗಳು. ಮುರಿಡ್ಕೆ ಮೇಲಿನ ದಾಳಿಯಲ್ಲಿ ಲಷ್ಕರ್ ಇ ತೊಯ್ಬಾದ ಮರ್ಕಜ್ ತೈಬಾ ಉಗ್ರ ನೆಲೆ, ಬಹವಲ್ಪುರದಲ್ಲಿನ ಜೈಷ್ ಇ ಮೊಹಮ್ಮದ್ ಸಂಘಟನೆಯ ಮರ್ಕಜ್ ಸುಬಾನಲ್ಲಾ, ಸಿಯಾಲ್ಕೋಟ್ನಲ್ಲಿನ ಹಿಜ್ಬುಲ್ ಮುಜಾಹಿದ್ದೀನ್ ಉಗ್ರ ಸಂಘಟನೆಯ ಮೆಹಮುನಾ ಜೊತಾ ಫೆಸಿಲಿಟಿ ಭಾರತದ ದಾಳಿಗೆ ಧ್ವಂಸಗೊಂಡಿದೆ. ಮುರಿಡ್ಕೆ ಉಗ್ರ ನೆಲೆ ಮೇಲಿನ ದಾಳಿಯಲ್ಲಿ ಬಲಿಯಾಗಿದ್ದು ಜಾಗತಿಕ ಭಯೋತ್ಪಾದಕರ ಪಟ್ಟಿಯಲ್ಲಿರುವ ಎಲ್ಇಟಿ ಕಮಾಂಡರ್ ಅಬ್ದುಲ್ ರಾವ್.
ಮುರಿಡ್ಕೆಯಲ್ಲಿ ನಡೆದ ಅಬ್ದುಲ್ ರಾಫ್ ಹಾಗೂ ಇತರೆ ಉಗ್ರರ ಅಂತ್ಯ ಸಂಸ್ಕಾರದ ವೇಳೆ ಭಾಗಿಯಾಗಿದ್ದು ಪಾಕ್ನ ಹಿರಿಯ ಸೇನಾಧಿಕಾರಿಗಳು. ಇದೇ ಪಾಕ್ ಸೇನೆಗೂ ಉಗ್ರರಿಗೂ ಇರುವ ಲಿಂಕ್ ಅನ್ನ ಬಹಿರಂಗಪಡಿಸಿದ್ದು ಭಾರತಕ್ಕೂ ವಿಶ್ವದ ಎದುರು ಪಾಕ್ ಡಬಲ್ ಆಕ್ಟಿಂಗ್ ಅನ್ನ ನಿರೂಪಿಸೋಕೆ ಸಾಧ್ಯವಾಗಿತ್ತು. ದಿಕ್ಕೆಟ್ಟ ಕುಟುಂಬಕ್ಕೆ ಮಸೂದೆ ವಾರಸುದಾರ. ಅಜರ್ಗೆ ಇದೀಗ ಹದಿನಾಲ್ಕು ಕೋಟಿ ರೂಪಾಯಿ ಪರಿಹಾರ. ಇನ್ನು ಮೃತ ಉಗ್ರರ ಮೇಲೆ ಇನ್ನಷ್ಟು ಅನುಕಂಪ ತೋರಿದೆ ಪಾಕ್ ಸರ್ಕಾರ. ಭಾರತದ ದಾಳಿಯಲ್ಲಿ ಮೃತಪಟ್ಟ ಉಗ್ರರ ಕುಟುಂಬಸ್ಥರಿಗೆ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರವನ್ನ ಪ್ರಕಟಿಸಿದೆ ಪಾಕ್ ಸರ್ಕಾರ. ಮೃತಪಟ್ಟ ಅಜರ್ ಮಸೂದ್ನ ಹದಿನಾಲ್ಕು ಸಂಬಂಧಿಕರ ಸಾವಿಗೆ ಈಗ ಅನೌನ್ಸ್ ಆಗಿದ್ದು ಹದಿನಾಲ್ಕು ಕೋಟಿ ರೂಪಾಯಿ. ಮೃತರಿಗೆ ಇನ್ಯಾರು ದಿಕ್ಕದಿಸೆ ಇಲ್ಲದ ಕಾರಣ ಈ ಪರಿಹಾರ ಹಣಕ್ಕೆ ಅಜರ್ ಮಸೂದೆ ವಾರಸುದಾರ. That means ಈ ಹಣ ಇನ್ನಷ್ಟು ರಕ್ತ ಹರಿಸೋಕೆ ಬಳಕೆ ಫೇಕ್. ಇಷ್ಟು ಮಾತ್ರವಲ್ಲ, ಅವತ್ತು ಭಾರತದ ದಾಳಿಗೆ ಒಡಿಸಾದ ಉಗ್ರರ ನೆಲೆಯಲ್ಲಿನ ಕಟ್ಟಡಗಳು ಇದೀಗ ಅದನ್ನ ರಿಪೇರಿ ಮಾಡಿಸಿಕೊಡೋಕೆ ಮುಂದಾಗಿದೆ ಪಾಕ್ ಸರ್ಕಾರ. ಅದೇ ಸ್ಥಳದಲ್ಲಿ ಕಟ್ಟಡ ಹೊಸದಾಗಿ ಕಟ್ಟಲಾಗುತ್ತೋ ಅಥವಾ ಪರ್ಯಾಯವಾಗಿ ಬೇರೆಡೆ ಕಟ್ಟಡ ಕಟ್ಟಿಕೊಡಲಾಗುತ್ತೋ ಗೊತ್ತಿಲ್ಲ. ಭಾರತವು ಈ ಬಗ್ಗೆ ಹದ್ದಿನ ಕಣ್ಣಿನಿಂದ ನಿಗಾ ಇಟ್ಟಿದೆ. ಮತ್ತೆ ದಾಳಿ ನಡೆಸೋಕೆ ಈ ಇನ್ಫಾರ್ಮೇಶನ್ ಬೇಕಲ್ವಾ? ಒಟ್ಟಾರೆ ಹೊಟ್ಟೆಗೆ ಇಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ ಅಂತಾರಲ್ಲ ಹಾಗೆ ಸರ್ಕಾರ ನಡೆಸೋಕೆ ಪಾಕ್ ಹತ್ತಿರ ಕಾಸಿಲ್ಲ. ವಿಶ್ವದ ಎದುರು ಭಿಕ್ಷೆ ಬೇಡೋ ಸ್ಥಿತಿಯಲ್ಲಿರುವ ಬೆಗ್ಗರ್ ಪಾಕ್ ಈಗ ಸತ್ತ ಉಗ್ರರ ಕುಟುಂಬಕ್ಕೆ ಕೋಟಿ ಕೋಟಿ ಪರಿಹಾರದ ಹಣವನ್ನ ಸುರಿತಾ ಇದೆ. ಪ್ರಗತಿಪರ ದೇಶಗಳು ಯಾವುದಾದ್ರೂ ಕಾರ್ಖಾನೆಗೋ ಪ್ರಗತಿ ಚಟುವಟಿಕೆಗಳಿಗೋ ಬಂಡವಾಳ ಸುರಿದ್ರೆ ಈ ಪಾಪಿ ಪಾಕಿಸ್ತಾನ ನೋಡಿದ್ರೆ ಭಯೋತ್ಪಾದಕರಿಗೆ ಧಾರಾಳವಾಗಿ ಹಣವನ್ನ ನೀಡ್ತಿದೆ. ಇದರ ಹಣೆ ಬರವೇ ಇಷ್ಟು.
ಇನ್ನು ಪಾಪಿ ಪಾಕಿಸ್ತಾನಕ್ಕೆ ಎಷ್ಟೇ ಪೆಟ್ಟು ಕೊಟ್ಟರೂ ಕೂಡ ಇನ್ನೂ ಬುದ್ಧಿ ಬರ್ತಾ ಇಲ್ಲ ಅಂತ ಕಾಣಿಸುತ್ತೆ. ಮೊನ್ನೆ ಅಷ್ಟೇ I M F ಇಂದ ಎಂಟೂವರೆ ಸಾವಿರ ಕೋಟಿ ಸಾಲವನ್ನ ಪಡ್ಕೊಂಡಿದೆ. ಇವತ್ತು ಪಾಕಿಸ್ತಾನದ ಮೇಲೆ ಹತ್ರ ಹತ್ರ ಹತ್ತು ಲಕ್ಷ ಕೋಟಿಯಷ್ಟು ಸಾಲ ಇದೆ. ಕಿತ್ಕೊಂಡು ತಿನ್ನೋ ಪರಿಸ್ಥಿತಿ ಇದೆ. ಆ ಹತ್ತು ಲಕ್ಷ ಹಣವನ್ನ ತಗೊಂಡು ಅಭಿವೃದ್ಧಿ ಮಾಡಿದ್ರೆ ಇವತ್ತು ಪಾಕಿಸ್ತಾನಕ್ಕೆ ಇಂಥ ಗತಿ ಬರ್ತಾ ಇರ್ಲಿಲ್ಲೇನೋ. ಇವತ್ತು ಇಡೀ ಪಾಕಿಸ್ತಾನದ ಜನರೇ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಇದೆಲ್ಲದರ ನಡುವೆ ಭಾರತ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಂತ ಉಗ್ರರಿಗೆ ತಲಾ ಒಂದೊಂದು ಕೋಟಿ ರೂಪಾಯಿ ಪರಿಹಾರವನ್ನ ನೀಡೋದಕ್ಕೆ ಘೋಷಣೆ ಮಾಡಿದೆ. ಆ ಹಣ ಜಮೆ ಆಗ್ತಿರೋದು ಮಾತ್ರ ಉಗ್ರನ ಅಕೌಂಟ್ಗೆ. ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ಸತ್ತ ಉಗ್ರರ ಕುಟುಂಬಕ್ಕೆ ಕೋಟಿ ಪರಿಹಾರ. ಉಗ್ರ ನಾಯಕ ಅಜರ್ ಕೈಗೆ ಹದಿನಾಲ್ಕು ಕೋಟಿ ರೂಪಾಯಿ. ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಹಿಂದೂಗಳ ನೆತ್ತಿ ಸೀಳಿದ ಉಗ್ರರ ವಿರುದ್ಧ ಕೈಗೊಳ್ಳೋಕೆ ಮುಂದಾದ ಪ್ರತಿಕಾರವೇ ಆಪರೇಷನ್ ಸಿಂಧೂರ್. ಮೇ ಏಳರಂದು ನಡುರಾತ್ರಿ ಪಾಕ್ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿತ್ತು ಭಾರತದ ವಾಯುದಳ. ಆಗ ಪಾಕಿಸ್ತಾನದಲ್ಲಿದ್ದ ನಾಲ್ಕು ಹಾಗೂ ಪಿಒಕೆಯಲ್ಲಿನ ಐದು ಭಯೋತ್ಪಾದಕರ ನೆಲೆಗಳು ಭಾರತದ ಬಾಂಬ್ ದಾಳಿಗೆ ಡಮ್ ಡಮಾರ್. ಪ್ರಮುಖವಾಗಿ ಪಾಕ್ ಪ್ರೇರಿತ ಉಗ್ರರು ಎಲ್ಲೆಲ್ಲಿ ಅಡಗಿದ್ದಾರೋ ಆ ಎಲ್ಲದರ ಬಗ್ಗೆ ಗುಪ್ತಚರ ಮಾಹಿತಿ ಪಡೆದಿದ್ದ ಭಾರತ ಉಗ್ರರ ನೆಲೆಗಳಿಗೆ ಗುರಿ ಇಟ್ಟಿ ಉಡಾಯಿಸಿದೆ. ಆಗ ಒಂಬತ್ತು ಉಗ್ರ ಅಡ್ಡೆಗಳ ಮೇಲೆ ನಡೆದ ಭಾರತದ ವಾಯುದಾಳಿಯಲ್ಲಿ ಸತ್ತವರು ನೂರಕ್ಕೂ ಹೆಚ್ಚು ಉಗ್ರರು. ಇದರಲ್ಲಿ ಭಾರತ ಪ್ರಮುಖವಾಗಿ ಟಾರ್ಗೆಟ್ ಮಾಡಿದ್ದು ಬಹವಲ್ಪುರದಲ್ಲಿನ ಜಾಮಿಯಾ ಮಸೀದ್ ಸುಬಾನ್ ಅಲ್ಲಾ ಕಟ್ಟಡವನ್ನ. ಇಟ್ಟ ಗುರಿ ಮಿಸ್ ಆಗಲೇ ಇಲ್ಲ. ಭಾರತದ ಕರಾರುವಾಕ್ ಮಿಸೈಲ್ ಅಟ್ಯಾಕ್ಗೆ ಖತಮ್ ಆಗಿದ್ದು ಹದಿನಾಲ್ಕು ಉಗ್ರರು. ಇದರಲ್ಲಿ ಜೈಷ್ ಇ ಮೊಹಮ್ಮದ್ನ ಮುಖ್ಯಸ್ಥ ಮಸೂದ್ ಅಜರ್ನ ಸೋದರಿ, ಆಕೆ ಪತಿ, ಅಜರ್ ಸೋದರ ಸೊಸೆ ಕುಟುಂಬ ಸೇರಿದಂತೆ ಆಗ ಕಲಸಾಗಿದ್ದು ಹದಿನಾಲ್ಕು ಜನರ ಸಂಬಂಧಿಕರು. ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಪುಡಿಗಟ್ಟಿದ್ದು ಒಂಬತ್ತು ಉಗ್ರ ನೆಲೆಗಳು. ಮುರಿಡ್ಕೆ ಮೇಲಿನ ದಾಳಿಯಲ್ಲಿ ಲಷ್ಕರ್ ಇ ತೊಯ್ಬಾದ ಮರ್ಕಜ್ ತೈಬಾ ಉಗ್ರ ನೆಲೆ, ಬಹವಲ್ಪುರದಲ್ಲಿನ ಜೈಷ್ ಇ ಮೊಹಮ್ಮದ್ ಸಂಘಟನೆಯ ಮರ್ಕಜ್ ಸುಬಾನಲ್ಲಾ, ಸಿಯಾಲ್ಕೋಟ್ನಲ್ಲಿನ ಹಿಜ್ಬುಲ್ ಮುಜಾಹಿದ್ದೀನ್ ಉಗ್ರ ಸಂಘಟನೆಯ ಮೆಹಮುನಾ ಜೊತಾ ಫೆಸಿಲಿಟಿ ಭಾರತದ ದಾಳಿಗೆ ಧ್ವಂಸಗೊಂಡಿದೆ. ಮುರಿಡ್ಕೆ ಉಗ್ರ ನೆಲೆ ಮೇಲಿನ ದಾಳಿಯಲ್ಲಿ ಬಲಿಯಾಗಿದ್ದು ಜಾಗತಿಕ ಭಯೋತ್ಪಾದಕರ ಪಟ್ಟಿಯಲ್ಲಿರುವ ಎಲ್ಇಟಿ ಕಮಾಂಡರ್ ಅಬ್ದುಲ್ ರಾಫ್. ಮುರಿಡ್ಕೆಯಲ್ಲಿ ನಡೆದ ಅಬ್ದುಲ್ ರಾಫ್ ಹಾಗೂ ಇತರೆ ಉಗ್ರರ ಅಂತ್ಯಸಂಸ್ಕಾರದ ವೇಳೆ ಭಾಗಿಯಾಗಿದ್ದು ಪಾಕ್ನ ಹಿರಿಯ ಸೇನಾಧಿಕಾರಿಗಳು. ಇದೇ ಪಾಕ್ ಸೇನೆಗೂ ಉಗ್ರರಿಗೂ ಇರುವ ಲಿಂಕ್ ಅನ್ನ ಬಹಿರಂಗಪಡಿಸಿದ್ದು ಭಾರತಕ್ಕೂ ವಿಶ್ವದ ಎದುರು ಪಾಕ್ ಡಬಲ್ ಆಕ್ಟಿಂಗ್ ಅನ್ನ ನಿರೂಪಿಸೋಕೆ ಸಾಧ್ಯವಾಗಿತ್ತು. ದಿಕ್ಕೆಟ್ಟ ಕುಟುಂಬಕ್ಕೆ ಮಸೂದೆ ವಾರಸುದಾರ. ಅಜರ್ಗೆ ಇದೀಗ ಹದಿನಾಲ್ಕು ಕೋಟಿ ರೂಪಾಯಿ ಪರಿಹಾರ. ಇನ್ನು ಮೃತ ಉಗ್ರರ ಮೇಲೆ ಇನ್ನಷ್ಟು ಅನುಕಂಪ ತೋರಿದೆ ಪಾಕ್ ಸರ್ಕಾರ. ಭಾರತದ ದಾಳಿಯಲ್ಲಿ ಮೃತ.